ಸ್ಯಾಂಡಲ್ವುಡ್ನಲ್ಲಿ ಈಗೇನಿದ್ರೂ ಹೊಸ ಕಂಟೆಂಟ್ ಆಧಾರಿತ ಚಿತ್ರಗಳದ್ದೇ ಸದ್ದು ಹಾಗೂ ಸುದ್ದಿ. ಕಳೆದ ವರ್ಷ ಡೇರ್ ಡೆವಿಲ್ ಮುಸ್ತಾಫಾಯಿಂದ ಶುರು ಆದ ಈ ಪರ್ವ ಈಗಿನ ಶಾಕಾಹಾರಿ ಮತ್ತು ಬ್ಲಿಂಕ್ವರೆಗೂ ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ದಿಕ್ಕನ್ನೇ ತೋರಿಸಿವೆ. ಈಗ ಈ ಸಾಲಿಗೆ ಮತ್ತೊಂದು ಹೊಸ ಸೇರ್ಪಡೆ ಅಂದರೆ ಅದು ಗ್ರೇ ಗೇಮ್ಸ್. ಗ್ರೇ ಗೇಮ್ಸ್ ಚಿತ್ರದ ಟೀಸರ್ ರಿಲೀಸ್ ಆಗಿದ್ದು ನಮಗಂತೂ ಸಖತ್ ಇಷ್ಟ ಆಯಿತು. ಇದರಲ್ಲಿ ಒಂದು ಲವ್ ಸ್ಟೋರಿ ಇದೆ, ಇನ್ನೊಂದು ಇನ್ವೆಸ್ಟಿಗೇಷನ್ ಕತೆ ಇದೆ. ಇವೆರಡೂ ಕೂಡ ಮೆಟಾವರ್ಸ್ಗೆ ಲಿಂಕ್ ಆಗಿದೆ. ಹಾಗಾಗಿ ಇದನ್ನು ಹೇಗೆ ಮೆಟಾವರ್ಸ್ಗೆ ಲಿಂಕ್ ಮಾಡಿರ್ಬೋದು ಅನ್ನೋದು ತುಂಬಾ ಕುತೂಹಲ ಹುಟ್ಟಿಸುತ್ತೆ. 25 ದಿನದ ಭರ್ಜರಿ ಓಟ ಮುಗಿಸಿ ಮುನ್ನುಗ್ತಾ ಇರೋ ಬ್ಲಿಂಕ್ ಚಿತ್ರ ಟೈಮ್ ಟ್ರಾವೆಲ್ ಕಾನ್ಸೆಪ್ಟ್ ಮೇಲೆ ಆಧಾರಿತ ಆಗಿದ್ರೆ, ಈಗ ಗ್ರೇ ಗೇಮ್ಸ್ ಮೆಟಾವರ್ಸ್ ಮೇಲೆ ಆಧಾರಿತ ಆಗಿದೆ. ಏಪ್ರಿಲ್ 19 ರಿಲೀಸ್ ಆಗ್ತಾ ಇರೋ ಓಟು ಸಿನಿಮಾ ಕೂಡ ಒಂದು ಮೆಡಿಕಲ್ ಥ್ರಿಲ್ಲರ್ ಹಾಗೂ ಸೈನ್ಸ್ ಫಿಕ್ಷನ್ ಕಥೆನ ಹೊಂದಿದೆ. ಈ ರೀತಿಯ ಜಾನರ್ಗಳನ್ನ ನಮ್ಮ ಚಿತ್ರರಂಗ ಎಕ್ಸ್ಪ್ಲೋರ್ ಮಾಡ್ತಾ ಇರೋದು ತುಂಬಾ ಖುಷಿಯ ವಿಚಾರ. ಇನ್ನು ಗ್ರೇ ಗೇಮ್ಸ್ ಟೀಸರ್ಗೆ ವಾಪಸ್ ಬಂದರೆ, ಇಲ್ಲಿ ಮೆಟಾವರ್ಸ್ನ ಹೊರತುಪಡಿಸಿ ಜೀನಿಯಸ್ ಹಾಗೂ ಆನೆಸ್ಟ್ ರಾಮ್ ಪಾತ್ರದಲ್ಲಿ ವಿಜಯ ರಾಘವೇಂದ್ರ ಅವರಿದ್ದರೆ, ಎಲ್ಲ ಇದ್ದು ಕೂಡ ತೃಪ್ತಿ ಇಲ್ದಿರೋ ಪಾತ್ರದಲ್ಲಿ ಶ್ರುತಿ ಪ್ರಕಾಶ್ ಅವರಿದ್ದಾರೆ. ಇವರಿಬ್ಬರು ಜೋಡಿದು ಕತೆ ಏನು ಅನ್ನೋದು ಕೂಡ ಕುತೂಹಲ ಹುಟ್ಟಿಸುತ್ತೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ಹಾಗೂ ಮ್ಯೂಸಿಕ್ ಎರಡೂ ಕೂಡ ತುಂಬಾ ಚೆನ್ನಾಗಿದೆ. ಚಿತ್ರದ ಸಂಗೀತ ನಿರ್ದೇಶಕರು ಅತರಂಗಿ ಫನ್ಕಾರ ಆದರೆ, ನಿರ್ದೇಶನದ ಜವಾಬ್ದಾರಿನ ಗಂಗಾಧರ್ ಸಾಲಿಮಠ ಅವರು ಹೊತ್ಕೊಂಡಿದ್ದಾರೆ. ಹೊಸ ಥರದ ಕಂಟೆಂಟ್ ಬಯಸೋ ಕನ್ನಡ ಚಿತ್ರಪ್ರೇಮಿಗಳು ಖಂಡಿತವಾಗಿಯೂ ನಿರೀಕ್ಷೆ ಇಟ್ಕೊಳ್ಬಹುದಾದಂತಹ ಚಿತ್ರ ಗ್ರೇ ಗೇಮ್ಸ್.